ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಇದು ಪಿಲ್ಲಹಳ್ಳಿ ಸಾಲದ ಮೇಳ ಇಂದು ಶನಿವಾರ ಏನು ನಡೀತೋ ಅಲ್ಲಿಗೆ ವಿಸಿಟ್ ಮಾಡಿದೆ. ಫ್ರೆಂಡು, ಸಾಕಷ್ಟು ಜನ ಇಲ್ಲಿ ಬಂದಿದ್ದರು, ಫಲಾನುಭವಿಗಳು ಏನು ಪಿಳ್ಳಹಳ್ಳಿ ಜನ ಎಲ್ಲ ಬಂದಿದ್ದರು. ಬಟ್ ಅವ್ರು ಏನು ಹೇಳ್ತಾರೆ ಬ್ಯಾಂಕ್ನವರು, ನೀವೇ ಫಲಾನುಭವಿಗಳು ಕೇಳ್ತಾ ಇರೋ ವಿಷಯ ನೀವೇ ಕ್ಲಿಯರಾಗಿ ತಿಳ್ಕೊಳ್ಳಿ. ಹೊಸ್ದಾಗಿ ನೋಡೋಂಥ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಪಿಳ್ಳಹಳ್ಳಿ ಫ್ರೆಂಡ್, ಇದು ಏನು ನಿಮ್ಗೆ ತೋರಿಸ್ತಾ ಇದ್ರು ಪಿಳ್ಳಹಳ್ಳಿದು ಸಾಲದ ಮೇಳ. ಬ್ಯಾಂಕ್ನವರು ಏನು ರೀತಿ ಡೀಟೇಲ್ಸ್ ಕೊಡ್ತಾರಂತ ನೀವು ನೋಡಿ. ಜನಗಳಿಗೋಸ್ಕರ ನಾನು ವಿಸಿಟ್ ಮಾಡಿ ತಿಳ್ಸೋಕ್ಕೋಸ್ಕರ ಇಲ್ಲಿಗೆ ಬಂದು ನಾನು ಬಂದಿದ್ದೀನಿ.
ಅಂದರೆ 9.35 ಕೊಡಬೇಕು ಅಂತ ಹೇಳಿ.
ಹಾಂ,
ಅದಕ್ಕೆ ಪ್ರೊಸೆಸಿಂಗ್ ಚಾರ್ಜಸ್ ಎಲ್ಲ 700 ರೂಪಾಯಿ 900 ರೂಪಾಯಿ ಬರ್ಬೋದು.
YouTube sir, YouTube
ಇವ್ರು ಯೂಟ್ಯೂಬ್ ಹಾಕ್ತಾರಪ್ಪ ಇವರು, ನೋಡಿದೀನಿ ಅಣ್ಣ, ಎಲ್ಲ
ಬೇರೆ
YouTube YouTube.
ನೋಡ್ತೀನಿ ಅಂತೀನಿ ಯಾವಾಗಿಂದ ನಾನು.
ಬೇರೆ ಬೇರೆ ಇದನ್ನ ಚಾರ್ಜಸ್ ಗೀಜಸ್ ಮಾಡಲ್ಲ, ಸರಿನಾ? ಇಲ್ಲಿ ನೀವು 1 ಲಕ್ಷ ರೂಪಾಯಿ ಕಟ್ಟಿರ್ತೀರಾ, 6 ಲಕ್ಷ ರೂಪಾಯಿ ಬ್ಯಾಂಕ್ ಲೋನ್ ಆಗುತ್ತೆ, 4.5 ಲಕ್ಷ ಸಬ್ಸಿಡಿ ಬರುತ್ತೆ ನಿಮಗೆ. 11.5 ಲಕ್ಷ ಫ್ಲಾಟ್ ಅಲ್ವಾ ನಿಮ್ಗೆ ಹೇಳಿರೋದು? ಹೌದು. 4.5 ಲಕ್ಷ ಏನೋ ಇವ್ರು ಕೊಡ್ತಾರಂತೆ ಗೌರ್ಮೆಂಟ್ ಅವರು.
Subsidy government.
Government 6 lakh loan ಮಾಡ್ತಾರೆ, 6 ಲಕ್ಷ ಲೋನ್ ಮಾಡ್ತಾರೆ. ಇದಕ್ಕೆ ಆ ಗೌರ್ಮೆಂಟ್ ಅವರೇ ಫಿಕ್ಸ್ ಮಾಡಿರ್ತಾರೆ. ಸಬ್ಸಿಡಿ ಹೋಗುತ್ತಲ್ಲ, ಹಾಗಾಗಿ ಯಾವುದೇ ಪ್ರೊಸೆಸಿಂಗ್ ಫೀಸ್ ಆಗಲಿ ಯಾವುದು ಇರೋದಿಲ್ಲ. ಸಿಬಿಲ್ ಚಾರ್ಜಸ್ ಅಂತ ಹೇಳ್ಬಿಟ್ಟು 1000 ರುಪೀಸ್ ಅರೌಂಡು ಅದ್ರೊಳಗಡೆ ಬರುತ್ತೆ, ಜಾಸ್ತಿ ಬರಲ್ಲ. ಅದೇ ಪ್ರೈವೇಟಿಗೆ ಹೋದರೆ ನಿಮಗೆ 7-8 ಸಾವಿರ 10,000 ತನಕ ಬರುತ್ತೆ. 6,000.
ಈಗ ನಮ್ಗೆ 6 ಲಕ್ಷಕ್ಕೆ ಎಷ್ಟು ಬೀಳುತ್ತೆ ಸರ್ ಇವಾಗ?
ಅದೇ 9.35
ಆಮೇಲೆ ಇನ್ನೂ ಒಂದು ಎಕ್ಸ್ಟ್ರಾ ಚಾರ್ಜ್ ಏನು ಕಟ್ ಆಗಲ್ಲ ಸರ್.
ಅಲ್ಲ, ಈಗ ಒಂದು 10
ಅಲ್ಲ,
ಯಾವುದು ಬರಲ್ಲ ಸರ್.
ಲಕ್ಷಕ್ಕೆ ನಾವು ಲೋನ್ ಹಾಕಿಸ್ತೀವಿ,
ತಿಂಗ್ಳಿಗೆ ಎಷ್ಟು ಬರುತ್ತೆ ಅಂತ ಕೇಳ್ತಾ ಇದ್ದಾರೆ ಸರ್.
Government sir.
ತಿಂಗ್ಳಿಗೆ ಎಷ್ಟು?
Monthly EMI ಕಿತ್ನಾ ಆತಾ ಹೈ ಸರ್?
ಅಲ್ಲ, EMI ಗೊತ್ತೈತೆ ಬಿಡಿ.
6 lakhs
EMI ಅದು ಯಾವ ಇಯರ್ ಮೇಲೆ ಹೋಗುತ್ತೆ ಅಷ್ಟು ಇಯರ್ ಜಾಸ್ತಿ.
ನಮಗೆ ಈಗ 10 ವರ್ಷಕ್ಕೆ ಎಷ್ಟಾಗುತ್ತೆ, ಎಷ್ಟು ಕಟ್ಟಬೇಕು ಆ ಥರ
6 ಲಕ್ಷ ಅಲ್ವಾ?
ಹಾಂ,
6.3.
6ಕ್ಕೆ.
ಇರು ಇರು, ಇರು.
ಬೇರೆ ಇನ್ಸೂರೆನ್ಸ್ ಬೇರೆ ಯಾವುದು ದೂಸರಾ ಕುಚ್ ಭಿ ಚೇಂಜ್ ಕಟ್ नहीं होगा ना?
10 ವರ್ಷ ಹಾಕೋಣ.
ಹಾಂ, 10 ವರ್ಷ
हाउसिंग लोन का जो हाउस रहता है उसका इंश्योरेंस रहता है, 10,000 मैक्सिमम आएगा, 10 years,
उसमें कितना कट,
7,700 ಬರುತ್ತೆ.
10 years single premium,
7,700 ರೂಪಾಯಿ ಬರುತ್ತೆ.
7,700
ಪರ್ ಮಂತ್
7,000.
समझे आप?
7,700 ರೂಪಾಯಿ ಬರುತ್ತೆ.
10 ವರ್ಷಕ್ಕೆ.
10 साल का
9.35.
10 ವರ್ಷಕ್ಕೆ ಹಾಕಿದ್ದೀರಾ?
एक बार इंश्योरेंस का प्रीमियम देना है,
ಹಾಂ, 10 ವರ್ಷಕ್ಕೆ ಹಾಕಿ.
ನೀವು 6 ಲಕ್ಷ 6
कितना हो
2000 2000
ಲಕ್ಷನೇ ಫುಲ್ ಕೊಡ್ತೀರಾ ಅಥವಾ ನೀವೇನಾರ
120 ತಿಂಗಳು.
ईयर का या
ಹಾಂ,
नहीं, 10 इयर्स का
एक बार एक ही बार 10 ईयर का?
ಪರ್ಸೆಂಟೇಜ್ ಕಮ್ಮಿ ಮಾಡ್ತೀರಾ?
एक बार।
ಇಲ್ಲ ಇಲ್ಲ ಇಲ್ಲ, ಅದು ಗೌರ್ಮೆಂಟೇ ಫಿಕ್ಸ್ ಮಾಡಿರುತ್ತೆ ಮೇಡಮ್.
उतना ही आएगा। 10 ईयर का लोन करेगा तो उतना ही आएगा,
ಅಲ್ಲ ಅಣ್ಣ, ಸರಿ ಗೊತ್ತಾಯ್ತು.
हाँ, 10 आप 15 इयर्स के लिए भी
ಈಗ ನಮ್ಗೆ 6 ಲಕ್ಷ 6 ಲಕ್ಷನೇ ಬೇಕು ಇವಾಗ.
तो उतना ही
करोगे तो
ಫುಲ್ ಅಮೌಂಟೇ ಕೊಡ್ತೀರಾ
6
हाउसिंग लोन
ಅಥವಾ
ಲಕ್ಷನೇ ಲೋನ್ ಆಗುತ್ತೆ. 6 ಲಕ್ಷ
जो
80% ಆ ಥರ
ಅದರಲ್ಲಿ 100 ರೂಪಾಯಿನ ಕಟ್ಟಾಗುತ್ತಲ್ಲ, 100
इंश्योरेंस रहता है वो मैक्सिमम 10
ನಮಗೆ ಇದರಲ್ಲಿ
ಅಷ್ಟೇ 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 ಬರುತ್ತೆ, ಅಷ್ಟೇ ಬರುತ್ತೆ.
इयर्स के लिए होता है।
ಯಾವ್ದ್ರಲ್ಲಿ ಆಯ್ಕೆ ಪತ್ರದಲ್ಲಿ
आप क्लोज कर दोगे पहले तो कोई प्रॉब्लम नहीं है।
वो अलग।
ಕೊಟ್ಟಿದ್ದಾರೆ, ಅಷ್ಟೇನೆ ಲೋನ್ ಮಾಡೋದು ಅವರು, ಅಷ್ಟು ಬಿಟ್ಟರೆ ಮಾಡೋದು.
ಇದು ಪ್ರೊಸೆಸಿಂಗ್ ಫೀಸು ಆಮೇಲೆ
653 हमारे को चाहिए लोन अमाउंट।
ಕಾರ್ಡ್ ಇಸ್ಕೊಳ್ಳಿ.
ಇನ್ಸೂರೆನ್ಸ್ ಎಲ್ಲ ಎಷ್ಟು ಕಟ್ ಆಗುತ್ತೆ?
उसमें कितना 10 ईयर के लिए कितना EMI आएगा?
ಇದು ಇನ್ಸೂರೆನ್ಸ್ ಇಲ್ಲ,
लिए करवाता हूँ ना लोन।
ಇನ್ಸೂರೆನ್ಸ್ ಮಾಡ್ಕೋತಾರಾ?
10 ईयर्स 15 इयर्स जो भी हो।
ಇಲ್ಲ, ಇನ್ಸೂರೆನ್ಸ್ ಇಲ್ಲ.
नहीं, 10 ईयर का।
ಅಲ್ಲ, ಇದ್ರೆ EMI ಎಲ್ಲ ಕಟ್ ಮಾಡಿ ಇನ್ಸೂರೆನ್ಸ್ ಮಾಡಿಸ್ಬಿಡಿ
15 ವರ್ಷ ಬೇಡ, 10 ವರ್ಷಕ್ಕೆ ನಮಗೆ ಅವರೇಜ್.
ಕ್ಯಾ ಸರ್, ಅಭಿ ಇಸ್ಮೆ ಇನ್ಶೂರೆನ್ಸ್ नहीं है ना?
ಸರ್.
किसमें?
ಇನ್ಸೂರೆನ್ಸ್ ಏನೋ ಈಗ ಎಕ್ಸಾಂಪಲ್ ಇವರು ಒಂದು ಡೆತ್ ಆದರು, ಇವ್ರಿಗೆ ಒಂದು ಇನ್ಸೂರೆನ್ಸ್ ಅನ್ನೋದು
इसी में इंश्योरेंस है, इंश्योरेंस नहीं है ना?
हाउसिंग का ना वही 10 इयर्स का वन टाइम है।
नहीं नहीं नहीं
ಇಲ್ಲ, ಪರ್ಸನಲ್ ನಮ್ದು ಇನ್ಶೂರೆನ್ಸ್ ಇಲ್ಲಿ ಆ್ಯಡ್
ಇನ್ಸೂರೆನ್ಸ್ ಮಾಡಿಸ್ಬೇಕು.
नहीं नहीं, वो
ಆಗುತ್ತೆ.
ಬಿಲ್ಡಿಂಗ್ ಇನ್ಸೂರೆನ್ಸ್
सब नहीं चाहिए।
ಹೋಗ 10,000.
ಇನ್ಸೂರೆನ್ಸ್ ಮಾಡಿಸ್ಕೊಳ್ಳಿ ಸರ್,
ಹಾಂ,
2000 तक आएगा।
ಸೇಫ್ಟಿ ಇರುತ್ತೆ.
1,000 3,000 ಅಂದ್ರೆ
ಯೂಸ್ ಮಾಡಲ್ಲ ಸರ್.
2,000 ರೂಪಾಯಿ ಇನ್ಶೂರೆನ್ಸ್
ಇನ್ಸೂರೆನ್ಸ್ ಮಾಡಲ್ಲ.
ಗೌರ್ಮೆಂಟ್ ಇನ್ಸೂರೆನ್ಸ್ ಬರಲ್ಲ, ಪ್ರೈವೇಟ್.
ಇಲ್ಲ, ಇನ್ಶೂರೆನ್ಸ್ ಇಲ್ಲ. ಮನೆ ಒನ್ ಟೈಮ್ ಇನ್ಶೂರೆನ್ಸ್ ಮಾಡ್ತಾರೆ ಅಷ್ಟೇ.
ಹೌದು.
ಇದ್ರೆ ಬರೀ ಅದು ಮನೆದು
ನಮಗೆ ಡೀಟೇಲ್ ಹೇಳೋರು
ಮೇಡಮ್,
ಇನ್ಸೂರೆನ್ಸ್.
ಮನೆದು ಇನ್ಸೂರೆನ್ಸ್.
ಮನೆ ಮಾತ್ರ. ಏನಾರ ಮನೆ ಬಿದ್ದರೆ, ಟ್ಯಾಪ್ ಬಿದ್ದರೆ ಆ ಥರ. ಇವು ಮನ್ಸರಿಗೆ, ಮನ್ಸು ಪರ್ಸ್ನಲ್ ಇಲ್ಲ. ಏನು ಮನೆ ಪ್ರಾಬ್ಲಮ್ ಇದ್ರೆ ಮಾತ್ರ ಇನ್ಸೂರೆನ್ಸ್.
ಇನ್ಸೂರೆನ್ಸ್.
ಪರ್ಸ್ನಲ್.
पर्सनल नहीं, प्रॉपर्टी का।
ಪ್ರಾಪರ್ಟಿ ಮಾತ್ರ.
ಹಾಂ, ಗೊತ್ತಾಯ್ತು, ಗೊತ್ತಾಯ್ತು ಇವ್ರಿಗೆ.
ಅಲ್ಲ.
ಹಾಂ.
ನಾವು 10 ವರ್ಷ ಲೋನ್ ಮಾಡ್ಸಿದ್ದೀವಿ ಅನ್ಕೊಳ್ಳಿ. 10 ವರ್ಷದವರೆಗೆ ಇವಾಗ ನಮ್ಗೆ ಏನಾರ ಹೆಚ್ಚು ಕಮ್ಮಿ ಆಯ್ತು.
ಅದಕ್ಕೆ ಹೌಸ್ ಇನ್ಸೂರೆನ್ಸ್ ಅದಕ್ಕೆ ಮಾಡಿಸೋದು.
वो सेपरेट।
ನಮ್ ಲೋನ್ ಕಡೆಯಿಂದ ನಾವ್ ಮಾಡಲ್ಲ.
ಅದೇ ಕೇಳ್ತಾ ಇರೋದು.
ಮಾಡ್ತಾರೆ, ಎಲ್ಲ ಬ್ಯಾಂಕಲ್ಲೂ ಮಾಡ್ತಾರೆ.
ಮಾಡ್ತಾರೆ, ಅದಕ್ಕೆ ಕೇಳ್ತಾರೆ.
ಹೆಲ್ತ್ ಇನ್ಸೂರೆನ್ಸ್ ಅದು ಮಾಡಿಸ್ಕೊಬೋದು.
ಹೆಲ್ತ್ ಇನ್ಸೂರೆನ್ಸೇ ಕೇಳ್ತಾ ಇರೋದು ಸರ್.
ಇನ್ಸೂರೆನ್ಸ್ ನೀವು ಮಾಡ್ಕೊಡ್ಬೇಕು ಅಂತ ಇದಕ್ಕೆ 10 ಲಕ್ಷಕ್ಕೆ.
10 ಲಕ್ಷಕ್ಕೆ.
ಇವಾಗ ಇದೆಯಲ್ಲ.
ಇದೇ ಅಟ್ಯಾಚ್ ಮಾಡಿ ಅಂತ ಅವ್ರು ಕೇಳ್ತಾ ಇರೋದು.
ಪ್ರೀಮಿಯಂ ಕಟ್ ಆಗ್ತದೆ, ಯಾರು ಸುಮ್ಮನೆ ಮಾಡಲ್ರ.
6.5 ಲಕ್ಷ.
ಒಂದ್ಸಲ ಕಟ್ತಾರೆ. ಇಲ್ಲ, ನಾನು ಮಾಡ್ಸಿದ್ದೀನಿ ಬ್ಯಾಂಕ್ ಲೋನ್ ಇದೆ ಎಂದು ಆಲ್ರೆಡಿ. 20,000 ರೂಪಾಯಿ ಒಂದು EMI ಕಟ್ಟಾಗಿದೆ ಇದ್ರದ್ದು ಇನ್ಸೂರೆನ್ಸ್ ಅಂತ.
ಅದಕ್ಕೂ 2000 ಎಲ್ಲಿ, 20,000 ಎಲ್ಲಿ?
वो फैसिलिटी है।
ಅಲ್ಲ.
कस्टमर की मर्जी।
ಇವಾಗ ನನ್ನ ಹೆಸರು ಇರುತ್ತೆ ಅನ್ಕೊಳ್ಳಿ, ನನಗೆ ಏನಾರ ಹೆಚ್ಚು ಕಮ್ಮಿ ಆಯ್ತು ಅನ್ಕೊಳ್ಳಿ, ಇನ್ನ ಎಂಟ್ರು ಕಟ್ಟೋದು ಇರಲ್ಲ, ಫುಲ್ ಕ್ಲಿಯರ್ ಆಗುತ್ತೆ.
7,000, 8,000.
ಅದಕ್ಕೆ
ಆ ಥರ ಇರೋ.
ईयर का।
ಇನ್ಸೂರೆನ್ಸ್ ಬರುತ್ತೆ.
ಹಾಂ, ಅದೇ ಹೇಳ್ತಾರೆ.
ಇನ್ಸೂರೆನ್ಸ್ ಇಯರ್.
ಅದೇ ಹೇಳ್ತಾರೆ ಅವ್ರಿಗೆ ನಾನು ಅದನ್ನ ಇದೆಯಲ್ಲ.
ಸೊ
वो बोल रहे
ಹಾಂ.
उनका इंसुरेंस चाहिए ऐसा बोल रहे.
चाहिए तो ठीक है, ले सकते हैं।
ಅದು ಒಳ್ಳೇದೇ, ಮಾಡಿಸ್ಕೋಬಹುದು.
ಯಾಕಂದ್ರೆ ಅವ್ರಿಗೆ ಮನೆಯವ್ರು ಕಟ್ಟಾಕ.
ಪಾಲಿಸಿ
वो आएगा, वो 7,000, 8,000 आएगा।
ಇಯರ್ಲಿ.
ಇಯರ್ಲಿ ಅಷ್ಟಾ? ನಮಗೆ ಟೋಟಲ್ 20,000 ಕಟ್ ಮಾಡ್ಕೊಂಡವ್ರೆ. 20 ಒಟ್ಟು ಆಕ್ಸಿಸ್ ಬ್ಯಾಂಕಲ್ಲಿ ಟೋಟಲ್ 4 ಇಯರ್ಸ್ಗೆ.
नहीं नहीं नहीं, वो आपका वो हो गया लाइफ, LIC से टाई अप रहता है।
वो नहीं, ये लाइफ.
हम बताते हैं, एक और उसका ऑप्शन है कि आप 10 इयर्स का सिंगल इंश्योरेंस प्रीमियम LIC से करा लेने का, ठीक है? 11 लाख मानो, 11 लाख या 7 लाख, 7 लाख करा लिया सिंगल प्रीमियम, वो पॉलिसी बैंक को दे देने का, फिनिश। कि अगर जो भी कस्टमर है, उसका डेथ होता है तो LIC bank को पैसा दे देगी।
ಅವ್ರು ಸಪ್ರೇಟಾಗಿ ಮಾಡಿಸ್ಕೊಳ್ಳಿ, ಇದಕ್ಕೆ ಅಂತ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಪ್ರೀಮಿಯಂ ಅದು 7,000, 8,000 ಅವ್ರ ಡೀಟೇಲ್ಸ್ ತೋರಿಸ್ತಾ ಇದ್ದಾರೆ.
हमारा
ನಿಮ್ಮದು ಯಾವ ಬ್ಯಾಂಕ್ ಸರ್ ಇದು?
ಟೈ ಅಪ್ ಆಗಿ.
Indian bank.
Indian Overseas.
Indian bank, ರಾಷ್ಟ್ರೀಕೃತ ಬ್ಯಾಂಕ್, ನ್ಯಾಷನಲ್ ಬ್ಯಾಂಕ್. ಓಕೆ, ಅಷ್ಟೇ ಕೇಳಿದೆ ನಾನು.
ಬಟ್ ಒಂದೇ ಪಾಲಿಸಿ ಅವ್ರದ್ದು.
ಹಾಂ.
ಯಾವ್ದು ಹೆಚ್ಚು ಕಮ್ಮಿ ಇಲ್ಲ.
ಚೇಂಜಸ್ ಏನಿಲ್ಲ.
ನಮ್ಮ ಹತ್ರ ಅದು ಇಲ್ಲ.
9.35 ಒಂದೇ ರೇಟ್ ಆಫ್
ಯಾವ ಎಕ್ಸ್ಟ್ರಾ ಯಾವ್ದು ಕಟ್ ಮಾಡಲ್ಲ ಇವ್ರು.
ಇಂಟ್ರೆಸ್ಟ್ ಇಂಟ್ರೆಸ್ಟು 10, ಇಂಟ್ರೆಸ್ಟ್ ಎಷ್ಟು ಇರುತ್ತೆ ಸರ್?
ಬೇರೆಯವ್ರು ಕಟ್ ಮಾಡ್ತಾರೆ. 9.35.
9.
ಎಕ್ಸ್ಟ್ರಾ ಕಟ್ ಆಗುತ್ತೆ ಒಂದ್ಸಲ.
ಹಂಗೆ ಆದ್ರೂ ಏನೇ ಆದ್ರೂ ಬರ್ತದೆ ಅಂತ ಅಷ್ಟೇ.
6 ಲಕ್ಷಕ್ಕೆಲ್ಲ ಏನು?
ಅದು PMAY ಬಿಡಿ ಸರ್.
ಮಾಡಿಸೋಣ, 250 ರೂಪಾಯಿ ಕಟ್ಟಾಗ್ತದೆ. 20,000 ಯಾಕೆ ಖರ್ಚು ಮಾಡ್ತಿ? 2,000 ರೂಪಾಯಿ ಮುಗ್ದದೆ.
ಅದು 1 ಲಕ್ಷನ ಕೊಡ್ತಾರೆ ಅದು PMI. 150 ರೂಪಾಯಿನ ತಗೊಂತಾರೆ.
ತಾನೇ? 20,000 ಅಂದ್ರೆ
ಇವಾಗ ಕಾಯಿಲೆಗಳೇ ಆ ಥರ ಇದಾವೆ.
Life insurance.
First
ಅದಕ್ಕೆ ಅವ್ರಿಗೆ ಇವರು ಇದಾದರೆ ಇನ್ಶೂರೆನ್ಸ್ ಕಡೆಯಿಂದ ನಿಮ್ಮ ಲೋನ್ ಕ್ಲಿಯರ್.
ಎಲ್ಲರಿಗೂ
Indian Overseas Bank life insurance नहीं करता है। वो आप LIC में जाइए, वो वहाँ पे करा के पॉलिसी बैंक को दे दीजिए।
ಸಂಪಾದನೆ ಮಾಡ್ತಿರ್ತೀನಿ. ನಮ್ಮ ನೆಂಟರು ಸಂಪಾದನೆ ಮಾಡ್ತಾರೆ. ಅವ್ರು ಹೆಂಗ್ ಕಟ್ತಾರೆ EMI?